Hey guys, hi, hello ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ನಿನ್ನೆ ಇನ್ನೂ ಬಂದಿದ್ದೆ ಅಮ್ಮ ಮನೆಗೆ, ಇವತ್ತು ಹೊರಡ್ತಾ ಇದ್ದೀನಿ. ಹೊರಡೋ ಸಮಯ, because ನಾನು ಬಂದಿದ್ದು ಚಿಂಟುನ ಬಿಟ್ಟೋಗೋಕ್ಕೆ ಅಂತ. ಒಬ್ಬನ್ನೇ ಕಳ್ಸೋಕ್ಕೆ ಮನಸ್ಸು ತುಂಬ ಭಾರ ಆಗತ್ತೆ. ಒಬ್ಬ ಹೇಗೆ ಬರ್ತಾನೋ ಏನು ಕತೆನೋ ಅಂತ ಧೈರ್ಯ ಮಾಡಿ ಕಳಿಸ್ತೀನಿ, ಬಟ್ ಆಮೇಲೆ ಫೀಲ್ ಆಗತ್ತೆ. ಆ್ಯಂಡ್ ಕಳ್ಸೋಕೆ ಮನಸ್ಸು ಇರಲ್ಲ, ಪಾಪ ಮಗು ಅಂತ ಅನಿಸುತ್ತೆ. ಹಾಗಾಗಿ ಏನು ಮಾಡಿದೆ, ನಾನೇ ಬಿಟ್ಟು ಹೋಗ್ಬಿಡೋಣ ಅಂದ್ಬಿಟ್ಟು ಅವನ ಜೊತೆ ನಾನು ಸಹ ಬಂದೆ. ಹೇಗೋ ಆಧಾರ್ ಕಾರ್ಡು, ಸೊ ಬಸ್ ಚಾರ್ಜ್ನ ಲೆಸ್ ಮಾಡ್ಕೋಬೋದು ಆ್ಯಂಡ್ ತುಂಬ ಎಕ್ಸ್ಪೆನ್ಸು ಏನಿಲ್ಲ. ಸೊ ಬಿಟ್ಬಿಟ್ಟು ಹೋಗೋಣ ಅಂತ ಇವೆಲ್ಲ ತಲೆಯಲ್ಲಿರುತ್ತೆ. ನೀವು ಅನ್ಕೋಬೋದು ಬರೀ ಮಗನಷ್ಟೇ ಕೇರ್ ಮಾಡ್ತಾರೆ ಹಂಗಾಗಿ ಹಿಂಗೆ ಅಂತ. ಇಲ್ಲ, ನಾನು ಇರೋದಿದ್ದಂಗೆ ಹೇಳ್ತೀನಿ. ಅಫ್ಕೋರ್ಸ್ ಎಕ್ಸ್ಪೆನ್ಸ್ ಸಹ ನಾನು ಲೆಕ್ಕದಲ್ಲಿ ಇಟ್ಕೊತೀನಿ. ತುಂಬ ಎಕ್ಸ್ಪೆನ್ಸ್ ಆಗೋದಾದರೆ ಎಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತೀನಿ. ಇದು ಓಕೆ ಅಲ್ಲ ಈಗ. ಸೊ ಮೋಸ್ಟ್ ಪ್ರಾಬಬ್ಲಿ ಈ ಆಧಾರ್ ಕಾರ್ಡ್ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ನನ್ನ ಮಗ ದೊಡ್ಡವನು ಆಗ್ತಾನೆ, ಆಮೇಲೆ ಆರಾಮಾಗಿ ಅವನೊಬ್ಬನೇ ಕಳಿಸ್ಬೋದು. ಸದ್ಯದ ಪರಿಸ್ಥಿತಿಯಲ್ಲಿ ಅವನು ಚಿಕ್ಕವನು, ಏಯ್ತ್ ಸ್ಟ್ಯಾಂಡರ್ಡ್. ಸೊ ನಾನು ಬಂದು ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಸೊ ಬಂದಾಯಿತು. ಆ್ಯಕ್ಚುಲಿ ನಾನು ನೆನ್ನೆನೇ ಬಸ್ ಹತ್ತಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ನಮ್ಮ ಅಪ್ಪ ಅಮ್ಮ ಎಲ್ಲ ಲೈಕ್ ಇವತ್ತು ಬಂದು ಇವತ್ತು ಹೋಗಬೇಡ, ಅಟ್ಲೀಸ್ಟ್ ಇರು ಅಂತ ಹೇಳಿ ಉಳಿಸ್ಕೊಂಡ್ರು. ಸೊ ಇವತ್ತು ಇರು ಅಂತ ತುಂಬ ಫೋರ್ಸ್ ಮಾಡ್ತಾ ಇದ್ದಾರೆ. ಇರೋ ಮನಸ್ಸಿದ್ರು ಸಹ ಇರೋಕ್ಕಾಗಲ್ಲ, because ನನಗೆ ನನ್ನದೇ ಆದ ಜವಾಬ್ದಾರಿಗಳಿದ್ದಾವೆ ಅಲ್ಲಿ. ಸೊ ರೆಸಾರ್ಟ್ ಅನ್ನೋದು ನನ್ನ ಜವಾಬ್ದಾರಿ. ಅದು ಹೇಗೆ ಮಾಡ್ತೀನಿ ಏನು ಮಾಡ್ತೀನಿ ಸೆಕೆಂಡ್ರಿ, ಬಟ್ ನನ್ನ ಪ್ರೆಸೆನ್ಸಲ್ಲಿ ಇರಬೇಕು. ಅಫ್ಕೋರ್ಸ್ ಅದು ಎಲ್ಲದೂ ಚಿಂಟು ಅವ್ರ ಪಪ್ಪನೇ ಜಾಸ್ತಿ ನೋಡ್ಕೊಳ್ಳೋದು. ಏನು ಅಂದರೆ ಅದರದ್ದು ಲೈಕ್ ಇನಿಷಿಯಲ್ ಸ್ಟೇಜಸ್ಸು, ಇವಾಗಿನ ಕಿಚನ್ ಸೆಟಪ್ ಮಾಡಬೇಕು ಮತ್ತು ಎಲ್ಲ ಮಾಡಬೇಕು ಅಲ್ಲ, ಅದೆಲ್ಲ ಅವನೇ ನೋಡ್ಕೋತಾ ಇರೋದು ಪಾಪ. ಸೊ ಅಪಾಯಿಂಟ್ ಮಾಡೋದು ಎಲ್ಲ. ಬಟ್ ಆದ್ರೂ ನನ್ನ ಪ್ರೆಸೆನ್ಸ್ ಇದ್ದರೆ ಮೇ ಬಿ ಅವನಿಗೆ ನನ್ನ ಮೇಲೆ ಪ್ರೀತಿ ಇದೆಯೋ ಇಲ್ಲೋ ಅದು ಬೇರೆ ವಿಷಯ, ಬಟ್ ಅಲ್ಲಿ ಯಾರಾದರೂ ಒಬ್ರು ನೋಡ್ಕೊಳ್ಳೋಕ್ಕಿದ್ದಾರೆ ಅವನ ಪ್ರಾಪರ್ಟಿನ ಅನ್ನೋದು ಅವನಿಗೆ ಸಮಾಧಾನ ಇರುತ್ತೆ. ಸೊ ಹಾಗಾಗಿ ನನ್ನ ಪ್ರೆಸೆನ್ಸು ಅಲ್ಲಿ ಮುಖ್ಯ ಅಷ್ಟೆ. ಸೊ ಅದಕ್ಕೋಸ್ಕರ ನಾನು ಹೋಗಬೇಕು. ಆ್ಯಂಡ್ ಮೋರ್ ಓವರ್ ದಸರಾ ಹಾಲಿಡೇಸ್ ಅಲ್ಲ ಗೈಸ್, ರೆಗ್ಯುಲರಾಗಿ ಚೆಕ್ಕಿನ್ಸು ಚೆಕ್ಔಟು ಇರುತ್ತೆ. ಸೊ ನಾನು ಇದ್ದರೆ ಸ್ವಲ್ಪ ಎಂಪ್ಲಾಯೀಸ್ಗೂ ಸಹ ಸ್ಟಾಫ್ಗೂ ಸಹ ಹೆಲ್ಪ್ ಆಗುತ್ತೆ ಆ್ಯಂಡ್ ನಾನು ನೋಡ್ಕೋಬೋದು ಅಲ್ಲ. ಸೊ ಹಾಗಾಗಿ ನಾನು ಈಗ ವಾಪಸ್ ಹೊರಟಿದ್ದೀನಿ. ಅರ್ಥ ಆಯ್ತಾ ಏನಾದರೂ? ಅರ್ಥ ಮಾಡ್ಕೊಳ್ಳಿ ಆಯಿತಾ. ನಾನೇನು ಅಷ್ಟು ಕಷ್ಟವಾಗಿ ಏನು ಹೇಳೋದಿಲ್ಲ, ಸಿಂಪಲಾಗಿ ಹೇಳಿದ್ದೀನಿ. ಸೊ ಅರ್ಥ ಆಗಿದ್ರೆ ಅರ್ಥ ಆಗಿದೆ ಅಂತ ಹೇಳಿ, ಅರ್ಥ ಆಗಿಲ್ಲ ಅಂದರೆ ಅರ್ಥ ಆಗಿಲ್ಲ ಅಂತ ಹೇಳಿ. ನಾನೇನಾದರೂ ಫಾಸ್ಟಾಗಿ ಮಾತಾಡೋದನ್ನ ಗೊತ್ತಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀನಿ ಗೈಸ್ ಅಷ್ಟೇ. ಇವಾಗ ನೋಡಿ ಸ್ನಾನ ಮಾಡಿಕೊಂಡು ಈಗ ಬಂದಿದ್ದೀನಿ. ನಮ್ಮಮ್ಮ ಕಾಫಿ ಕೊಟ್ಟಿದ್ದರು, ಸೊ ಅದನ್ನು ಸಹ ಕ್ಯಾಪ್ಚರ್ ಮಾಡಿದ್ದೀನಿ, ಈಗ ಹಾಕ್ತೀನಿ. ಅವಾಗಿನ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದಿದ್ದೆ, ಸೊ ಬರೀ ಕಾಫಿ ಲೋಟ ಅಷ್ಟೇ ಕ್ಯಾಪ್ಚರ್ ಮಾಡಿದ್ದೀನಿ.
ಹಾಂ, ಸದ್ಯಕ್ಕೆ ಇಷ್ಟು. ನೋಡೋಣ ಈಗ ಏನೇನು ಎತ್ತ ಅಂತ. ಹಾಂ, ನಿಮಗೆಲ್ಲ ಹೇಳಿದ್ದೆ ಅಲ್ಲ, ಹೇಳ್ತಾನೇ ಇದ್ದೀನಿ ಆಲ್ರೆಡಿ ಒಂದು ಎರಡು ಮೂರು ಸಲ ಬಂದಾಗ್ಲಿಂದನೂ ಮನೆಗೊಂದು ಟಿ ವಿ ಬೇಕು, ಮನೆಗೊಂದು ಟಿ ವಿ ಬೇಕು. ಟಿ ವಿ ಇದೆ, ರನ್ ಆಗ್ತಾ ಇದೆ, ಆದರೂ ಸಹ ಈಗ ಎಲ್ರಿಗೂ ವಯಸ್ಸಾಗಿದೆ, ಕಣ್ಣಿಗೆ ಪೊರೆಗಳು ಅಥವಾ ದೃಷ್ಟಿ ಎಲ್ಲ ಬರುತ್ತೆ ಅಲ್ಲ, ಪ್ರಾಬ್ಲಮ್ಮು ಎಲ್ಲ. ಸೊ ಹಾಗಾಗಿ ದೊಡ್ಡ ಟಿ ವಿ ಬೇಕು ಅಂತ, ಹಾಗಾಗಿ ದೊಡ್ಡ ಟಿ ವಿ ತಗೋಬೇಕು ಅಂತ ಟೂ ತ್ರೀ ಟೈಮ್ಸ್ ನಾನು ನಮ್ಮಪ್ಪ ರೌಂಡ್ ಹೊಡೆದಿದ್ದೀವಿ ಹೊಡೆದಿದ್ದೀವಿ ಅಷ್ಟಿಷ್ಟಲ್ಲ, ಬಡ್ಜೆಟ್ ವೈಸು ಮತ್ತು ಕ್ವಾಲಿಟಿ ವೈಸು, then ನಮಗೆ ಬಿಗ್ ಸೈಜ್ ಬೇಕಲ್ಲ ಅದ್ರ wise, model wise, brand wise ಎಲ್ಲವುದೂ ಅಲ್ಲಿ ಇಲ್ಲಿ ಎಲ್ಲ ಕಡೆ ಟ್ಯಾಲಿ ಮಾಡಿ ಒಂದು ಈಗ ಫಿಕ್ಸ್ ಆಗಿದ್ದೀವಿ. ನೆನ್ನೆ ಹೋಗಿ ಬಂದೆ ಅಂತ ಹೇಳಿದೆ ಅಲ್ಲ, ಹೋಗ್ತಾ ಇದ್ದೀನಿ ಅಂತಲೂ ಹೇಳಿದ್ದೆ ಅನಿಸುತ್ತೆ. ಸೊ ಒಂದು ಇದಕ್ಕೆ ಫಿಕ್ಸ್ ಆಗಿದ್ದೀವಿ. ನೋಡಿ ನಮ್ಮ ಚಿಂಟು ಆಟ ಆಡ್ತಾ ಇದ್ದಾನೆ. ಏ ಹುಷಾರು, ಕಾರ್ ಇಲ್ಲೇ ಇದೆ. ಏನ್ ಇಷ್ಟು ಜೋರಾಗಿ ಬೌಲಿಂಗು ಎಲ್ಲ? ಹಾ, ಹೋಗಿ ಫೀಲ್ಡಿಗೆ ಹೋಗಿ. ಬರೀ ಸಿಂಪಲ್ ಆಗಿ ಟಚ್ ಆಡೋದಾದ್ರೆ ಆಡಿ ಇಲ್ಲಿ, ಇಲ್ಲಾಂದ್ರೆ ಅಲ್ಲಿ ಹೋಗಿ. ನೀ ಟಚ್ ಆಡ್ದೆ, ಅಷ್ಟು ಫೋರ್ಸ್ ಆಗಿ ಬೌಲಿಂಗ್ ಮಾಡ್ದೆ.
ಬೌಲಿಂಗ್ ಅದೇನು ಮಾಡಕ್ಕಾಗಲ್ಲ. ಟಚ್ ಅಂದ್ರೆ ಏನು ಹಿಂಗಾಕನ?
ಹಾ ಅಷ್ಟೇ.
ಹಾ, ಹಿಂಗ್ ಆಡಿದ್ರು ಉದ್ದಾರ.
ಹಾ ಗೈಸ್, ಏನ್ ಗೊತ್ತಾ, ಹೇಳ್ತಾ ಇದ್ದೆ ಅಲ್ಲ, ಮಧ್ಯ ಡಿಸ್ಟರ್ಬೆನ್ಸ್ ಆಯಿತು, sorry. T V T V T V T V ಅಂದ್ಕೊಂಡು ಇಷ್ಟು ದಿನ ಓಡಾಡಿದ್ವು ಅಲ್ಲ, ಸೊ ಫೈನಲಿ ಇವತ್ತು ಟಿ ವಿ ಬರ್ತಾ ಇದೆ. ಯಾವುದು ಏನು ಅಂತ ಬಂದ ಮೇಲೇ ನೋಡೋಣ ಆಯಿತಾ. ಸೊ ಎಷ್ಟು ಇಂಚಿಂದಿರ್ಬೋದು, ನಿಮ್ಗೇನಾದರೂ ಗೆಸ್ಸಿಂಗ್ಸ್ ಇದೆಯಾ? ನನಗೆ ಕಮೆಂಟ್ ಮಾಡಿ ಈ ಮೂಮೆಂಟಲ್ಲೇ, ಎಷ್ಟು ಇಂಚಿನ ಟಿ ವಿ ತಗೋತಾ ಇರ್ಬೋದು, ಯಾವ ಬ್ರ್ಯಾಂಡ್ ಇರ್ಬೋದು ಅಂತ. ಅದೊಂದು. ಆಮೇಲೆ ನಾನು ಇವತ್ತು ಹೊರಡಬೇಕು. ಸೊ ಇವತ್ತು ಟಿ ವಿ ಬರೋದಿದೆ, ಈಗ ಬಂದು ಅವರು ಫಿಟ್ಟಿಂಗ್ ಎಲ್ಲ ಮಾಡಿಕೊಟ್ಟು ಹೋಗ್ತಾರೆ. ಸೊ ಅದಾದಮೇಲೆ ಟಿ ವಿ ನೋಡೋದೆ ಜುಮ್ ಅಂತ. ಅಂತೂ ಇಂತೂ ನಮ್ಮ ಅಪ್ಪನ ಜೊತೆ ಅಷ್ಟು ಸರ್ಕಸ್ ಮಾಡಿದ್ದಕ್ಕೆ ಮನ್ಸು ಮಾಡಿ ತಗೊಂಡ್ಬಿಟ್ರು. ಇಲ್ಲ ಅಂದಿದ್ರೆ ಏನಪ್ಪ ಕತೆ ಅಂತ ಅನ್ಕೋತಾ ಇದ್ದೆ. ನನಗೆ ಪ್ರತಿ ಸಲ ಹೋಗೋಕ್ಕೂ ಎಷ್ಟು ಸಲ ಹೋಗೋದು, ಪ್ರತಿ ಸಲನೂ ನಾಲ್ಕೈದು ಅಂಗಡಿ ಸುತ್ತೋದು, ಪ್ರೈಸ್ ವೇರಿಯನ್ಸ್ ಏನೇನಿದೆ ಅಂತ ಕೇಳ್ಕೊಳ್ಳೋದು, ಯಾವುದು ಎಷ್ಟು ಏನು ಆಫರು ಡಿಸ್ಕೌಂಟ್ಸ್ ಅಂತ ಕೇಳ್ಕೊಳ್ಳೋದು, ಬರೋದು, ಹಿಂಗೆ ಆಗ್ತಾ ಇತ್ತು. ಈ ಸಲ ಫೈನಲ್ ಆಗಿ ಫಿಕ್ಸ್ ಮಾಡಿ ಎಲ್ಲ ಪೇ ಮಾಡಿ ಬಂದಿದ್ದೀವಿ. ನಮ್ಮ ಮನೆಗೆ ಬರೋದೊಂದು ಬಾಕಿ ಇದೆ. ಸೊ ಇವತ್ತು ಬರುತ್ತೆ ಅದಿಷ್ಟು. ನಮ್ಮಮ್ಮ ಪೂಜೆ ಮಾಡಿ ಇವಾಗ ವಾಕಿಂಗಿಗೆ ಹೋಗಿದ್ದಾರೆ.
ಸೊ ಪೂಜೆ ಆಗಿದೆ ಜಸ್ಟ್ ನಾವು. ನಮ್ಮಮ್ಮ ದಿನ ವಾಕಿಂಗ್ ಹೋಗ್ತಾರೆ ಗೈಸ್, ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು. ನಮ್ಮಮ್ಮಂಗೆ ಅದು ಹೆಂಗೆ ಟೈಮ್ ಸಿಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಎಷ್ಟೊಂದು ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ವಾಕಿಂಗ್ ಹೋಗ್ತಾರೆ, ಅವ್ರ ಫ್ರೆಂಡ್ಸ್ ಜೊತೆ ರಿಲೇಟಿವ್ಸ್ ಜೊತೆ ಎಲ್ಲ ತುಂಬ ಮಾತಾಡ್ತಾ ಇರ್ತಾರೆ. ನನಗೆ ಹಾಳಾದ್ದು ಟೈಮೇ ಸಿಗೋಲ್ಲ guys. Twenty four bar seven ಕೆಲಸ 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 ಅಂತ ಮಾಡ್ತಾ ಇರ್ತೀನಿ. ನೋಡಿ ಎಷ್ಟು ಚೆಂದಾಗಿ ಅರೇಂಜ್ ಮಾಡಿದ್ದೀನಿ, ನೀಟಾಗಿ ಇದೆ. ಇನ್ನೊಂದು ಸ್ವಲ್ಪ ದಿನ ನಮ್ಮ ದಕ್ಷ ಬರ್ತಾನೆ, ಅವನು ಎಲ್ಲ ಹಾಳು ಮಾಡಿ ಇಡ್ತಾನೆ, ಏನೇನು ಬೇಕು ಎಲ್ಲ ಎತ್ತಾಕೋಬಿಡ್ತಾನೆ. ಇದರಲ್ಲಿ ತುಂಬ ಐಟಮ್ಸ್ನ ಈ ಸಲ ಬೇಡ ಅಂದ್ಬಿಟ್ಟು ಡಿಸ್ಕಾರ್ಡ್ ಮಾಡಿದ್ದೀವಿ. ಟೇಪ್ ರಿಕಾರ್ಡ್ ಇತ್ತು, ಅಯ್ಯೋ ಅದನ್ನು ಎತ್ತಾಕ್ಬಿಟ್ಟಿದ್ದಾರೆ, ಅಲ್ಲಿ ಇಟ್ಟಿದ್ದಾರೆ ಅನ್ಸುತ್ತೆ, ಅದನ್ನ ಎತ್ತಿಡಬೇಕು. ಹಳೇ ಟೇಪ್ ರಿಕಾರ್ಡು ಗೈಸ್. ಮತ್ತೇನು ಸಮಾಚಾರ? ಹಾಂ, ಇವತ್ತು ನಾನು I test ಮಾಡಿಸ್ಕೊಂಡು ಬಂದೆ, ಅದು ಸಹ ಪವರೆಲ್ಲ ಜಾಸ್ತಿ ಆಗಿದೆ. ಆ್ಯಂಡ್ ಹೊಸ ಸ್ಪೆಕ್ಸ್ ತಗೋತಾ ಇದ್ದೀನಿ ಅಲ್ಲ, ಸೊ ಅದು ಬಂದು ಟೂ ತ್ರೀ ಡೇಸ್ ಆಗುತ್ತೆ. ಸೊ ನೆಕ್ಸ್ಟ್ ಚಿಂಟು ಕರ್ಕೊಂಬರೋಕ್ಕೆ ಬರ್ತೀನಿ ಅಲ್ಲ, ಆವಾಗ ಇಸ್ಕೊತೀನಿ. ಸೊ ಹೊಸ ಸ್ಪೆಕ್ಸ್ ಬರೋದಿದೆ, ಇನ್ನೇನೇನು ಹೊಸದು ಬರೋದಿದೆಯೋ ಗೊತ್ತಿಲ್ಲ. ಎಲ್ಲ ಒಳ್ಳೆಯದೇ ಆಗುತ್ತೆ ಅನ್ನೋ ಭರವಸೆಲಿ ಮುನ್ನುಗ್ತಾ ಇರಬೇಕು ಅಷ್ಟೇ. ಯಾರು ಎಷ್ಟು ನಮ್ಮ ಕಾಲು ಎಳೆಯೋಕ್ಕೆ ಟ್ರೈ ಮಾಡಿದ್ರು ಬಿದ್ದಂಗೆ ಬೀಳ್ಬೋದು ಅವ್ರಿಗೆ ಅನಿಸುತ್ತೆ, ಆದರೆ ನಾವು ಬಿದ್ದಿರೋದಿಲ್ಲ. ಚಿಕ್ಕಂತ ಎದ್ದು ಓಡ್ತಾ ಇರ್ತೀನಿ ಗೈಸ್. ಇನ್ನೇನು ಗೊತ್ತಾ, ಬಿದ್ದೆ ಅನ್ನೋದಾಗ ನೆನಪಾಯ್ತು, ಕೈ ಮೈ ಕೈಯೆಲ್ಲ ನೋವಿದೆ, ಪೇಯ್ನ್ ಇದೆ. ಎಷ್ಟು ಒಂಥರ ಹೇಳ್ತಾರೆ ಅದು ಆಳ್ಗೋಳ್ ಪೇಯ್ನ್ ಅಂತ ಕನ್ನಡದಲ್ಲಿ, ಅದು ಹಾಗೆ ನಿಂತ್ಬಿಟ್ಟಿರುತ್ತೆ. ಎರಡು ಕೈಯು ತುಂಬ ಪೇಯ್ನ್ ಇದೆ, ಕಾಲು ಮಂಡಿ ಹತ್ರ ಫುಲ್ ಎರಡು ಕಡೆನೂ ತರಚ್ಕೊಂಡು ಹೋಗಿದೆ. ಸೊ ಪೇಯ್ನ್ ಅಂತೂ ಇದೆ, ಕಾಲೆಲ್ಲ ಮುಟ್ಕೊಳಕ್ಕಾಗಲ್ಲ, ಏನೂ ಇಲ್ಲ, ಅಷ್ಟು ಪೇಯ್ನ್ ಇದೆ ಗೊತ್ತಾ ಗೈಸ್. ಫೈನಲಿ ಟಿ ವಿ ಬಂತು. ಎಷ್ಟು ಇಂಚಿಂದು ಗೊತ್ತಾ? ಫಿಫ್ಟಿ ಫೈವ್ ಇಂಚಸ್ದು ಎಲ್ ಜಿ ಟಿ ವಿ, ಹೊಸದು, twenty twenty five model. So finally ಹೊಸ ಟಿ ವಿ ಹೊಸ ಟಿ ವಿ ಹೊಸ ಟಿ ವಿ ಅಂದ್ಕೊಂಡು ಮನೆಗೆ ಹೊಸ ಟಿ ವಿ ಬಂದಾಯಿತು.
ಫೋನ್ ಮಾಡು.
ಇನ್ನು ಟೆಕ್ನಿಷಿಯನ್ಸ್ ಬರಬೇಕು, ಬಂದಿಲ್ಲ.
ಟೆಕ್ನಿಷಿಯನ್ ಫೋನ್ ಮಾಡು.
ಹಾಂ, ಹೊಸ ಟಿ ವಿ ಹೇಗಿದೆಯೋ ಏನು ಕತೆನೋ ಗೊತ್ತಿಲ್ಲ.
ಅದಕ್ಕೆ ಫೋನ್ ಮಾಡು.
ಸೊ ಅನ್ಬಾಕ್ಸಿಂಗ್ ಮಾಡಬೇಕು, ಅದಕ್ಕೆ ಟೆಕ್ನಿಷಿಯನ್ ಬರಬೇಕು. ಸೊ ಟೆಕ್ನಿಷಿಯನ್ ಬಂದಮೇಲೆ ಅನ್ಬಾಕ್ಸಿಂಗ್ ಮಾಡಿ ನೋಡಬೇಕು. ನಾನು ಬರುವಾಗ ಸ್ಯಾರಿ ತೊಗೊಂಡು ಬಂದಿದ್ದೆ. ಇಲ್ಲಿ ಏನಾದರೂ ಒಂದು ದಬಾಕಣ ಸ್ಯಾರಿ ಉಟ್ಕೊಂಡು ಏನಾದರೂ ಒಂದು ರೀಲ್ ಮಾಡೋಣ ಅಂತ. ಮಣ್ಣು ಟೈಮೇ ಸಿಗಲಿಲ್ಲ. ಸೊ ವಾಪಸ್ ತೊಗೊಂಡು ಹೋಗ್ತೀನಿ. ಅಲ್ಲಿ ಹೇಗೂ ಒಬ್ಬಳೇ ಇರ್ತೀನಿ ಅಲ್ಲ, ಅಡುಗೆ ಮಾಡೋದೆಲ್ಲ ಇರಲ್ಲ ಅಲ್ಲ, ಸೊ ಕುಣಿಯೋಣ.
ಹ್ಞೂ ಅದಕ್ಕೆ ಸ್ಯಾರಿ ಈಗ ವಾಪಸ್ ತಗೊಂಡು ಹೋಗೋಣ ಬನ್ನಿ. ಲಗೇಜ್ನ ಪ್ಯಾಕ್ ಮಾಡ್ಕೊಳ್ಳೋಣ. ಅದೊಂದೇ ಸ್ಯಾರಿ, ಮತ್ತು ಇನ್ನೊಂದು ಸ್ಯಾರಿ ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ಬ್ಲೌಸ್ ಹೊಲಿಯೋಕೆ ಸ್ಟಿಚ್ ಮಾಡೋಕೆ ಕೊಟ್ಟಿದ್ದೆ ಅಲ್ಲ, ಅದು ಪುಣ್ಯಕ್ಕೆ ನಿನ್ನೆ ಕೊಟ್ಟಿದ್ದಾರೆ. ಎಲ್ಲ ಓಕೆ, ಚೆನ್ನಾಗಿ ಹೊಲ್ದಿದ್ದಾರೆ ತಕ್ಕ ಮಟ್ಟಿಗೆ, ಅಂತ ಪ್ರಾಬ್ಲಮ್ ಏನಿಲ್ಲ. ಸೊ ಅದೊಂದು ಸ್ಯಾರಿ ಇದೆ. ಸೊ ಎರಡು ಸ್ಯಾರಿನ ಎತ್ತಾಕೊಂಡು ಹೋಗೋಣ. ಗೈಸ್, ಟಿ ವಿ ಇನ್ಸ್ಟಾಲೇಷನ್ಗೆ ಬಂದರು ಎಲ್ ಜಿ ಕಂಪ್ನಿಯವರು. ಬನ್ನಿ ನೋಡೋಣ ಏನು ಮಾಡ್ತಾರೆ.
ಎಲ್ಲಿ ಫಿಟ್ ಮಾಡ್ಬೇಕು? ಇಲ್ಲಿ.
ಇಲ್ಲಿಗೆ ಸರ್, ಅಲ್ಲಿಗೆ ಆಗಲ್ಲ ಅಲ್ಲ, ಅಲ್ಲಿ ಚಿಕ್ಕ ಆಗತ್ತೆ ಅಲ್ಲ.
ಹಾಂ, ಇಲ್ಲಿ ಮಾಡಬೇಕಾ?
ಹಾಂ
ಇದು ತಗೊಂತೀರಾ? ಪವರ್ ಆಗಿಬಿಡುತ್ತೆ ಇದು.
ಹಾಂ ಯಪ್ಪ, ಎಷ್ಟು ದಿನದಿಂದ ತಗೋಬೇಕು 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 ಅಂದ್ಕೊಂಡು ಅಂತೂ ಇಂತೂ ತಗೊಂಡಾಯ್ತು ಗೈಸ್. ಸೊ ಹಾಗೇನೆ ಬೆಳಗ್ಗೆ ಬೇರೆ, ಬೆಳಗ್ಗೆನೋ ನಿನ್ನೆನೋ ಫುಲ್ಲೆಲ್ಲ ಧೂಳೆಲ್ಲ ತೆಗೆದು ಬೇಡ್ದಿದ್ದೆಲ್ಲ ಹೊರಗೆ ಹಾಕಿದ್ದೀವಿ ಅಲ್ಲ, ನೋಡಿ ಹೊಸ ಟಿ ವಿ ಬಂದೇ ಬಿಡ್ತು. ಅದಕ್ಕೆ ಹೇಳೋದು, ನೆಗೆಟಿವ್ಸ್ನೆಲ್ಲ ಹೊರಗೆ ಹಾಕ್ಬಿಡ್ಬೇಕು, ಆವಾಗ ಪಾಸಿಟಿವ್ ಎನರ್ಜಿ ಒಳಗೆ ಬರುತ್ತೆ ಅಂತ. ನಿಜ ಅಲ್ಲ? ನಮ್ಮಪ್ಪ ಒಳ್ಳೇದಾಗ್ಲಪ್ಪ, ಟಿ ವಿ ಚೆನ್ನಾಗಿ ಓಡ್ಲಪ್ಪ ಅಂತ ಬೇಡ್ಕೋತಾ ಇರಬೇಕೇನೋ ಅಲ್ಲ. ನಮ್ಮಪ್ಪ ಹಾಗೆಲ್ಲ ಏನೂ ಬೇಡ್ಕೊಳ್ಳಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿರ್ತಾರೆ.
ಅಮ್ಮ ಮಾಡು ಅಂದ್ರೆ ಮಾಡೋಲ್ಲ. ತಿನ್ನೋ ಬಿಸಿದಾ?
ಹ್ಞೂ
ಹಂಗೂ ಎತ್ತರ ಆಗಿಬಿಡ್ತಿಲ್ಲ,
ನಂಗೆ ಸಾಕು.
ಸಾಕ?
ಇನ್ನೂ ಸ್ವಲ್ಪ ಕೆಳಗೆ ಹಾಕ್ಬೇಕಾಯ್ತು.
ಹಾಂ,
ಬೇರೆ ಚಾನ್ಸಲ್ಲ ಹಿಂಗಾಗುತ್ತೆ.
ಇನ್ನೂ ಸರಿನೇ ಮಾಡಿಲ್ಲ.
ಇನ್ನೂ ಮಾಡಿಲ್ಲ ತಾಳಿ, ಫೈನಲ್.
ಎತ್ತು ಎತ್ತು.
ಹಾಂ ಆಯ್ತು.
ಅದೇ ಹೈಟಿಗಿದೆ, ಕರೆಕ್ಟಾಗಿ ಅದೇ ಹೈಟಿಗಿದೆ.
ಹಾ, ಕರೆಕ್ಟ್ ಐತೆ.
ನಾ ಊರಿಗೆ ಹೊರಟೆ ಅಲ್ಲ, ಊಟ ಬೇಡ ಅಂದೆ. ಅದಕ್ಕೆ ನಮ್ಮಮ್ಮ ಬ್ರೆಡ್ ಟೋಸ್ಟ್ ಮಾಡಿಕೊಡ್ತಾ ಇದ್ದಾರೆ. ಬೇಡಮ್ಮ ಸಾಕ.
ಇನ್ನೊಂದು ತಿನ್ನ.
A I ಅಂತ ಅದ್ರ ಬದಲು ಅದ್ರ ಬದಲು ಇದು ಹಾಕ್ಬೋದು.
ಹಾಂ, ಕೊಡು.
ಹಾಕಿಸ್ಕೊಳ್ಳಿ, ಗೊತ್ತಾಗುತ್ತಲ್ಲ ಟೀಚರ್.
ಹಾಕೊಂಡ್ಬಿಟ್ಟು ನಿಂತ್ಕೊ ಅಲ್ಲೇ ಸಿಗುತ್ತೆ.
ಅಮ್ಮಂಗೊಂದು ಟಿ ವಿ ಕಲ್ತ್ಕೊಳಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಯ್ತದೆ. ಸತಿ ಕಲ್ತ್ಕೊಬಿಟ್ರೆ
ಅಲ್ಲಿ ನಮ್ಮ ಫೋಟೋ ಹಾಕೋದೇ ಬೆಸ್ಟ್.
ಹ್ಞೂ
ಅಲ್ಲಿ ನಮ್ಮ ಫೋಟೋ ಇದ್ದಿದ್ರೆ ಬೆಸ್ಟ್.
ಒಂದು ಸತಿ ನಿಮಗೆ ಅಮ್ಮಮ್ಮ ಟಿ ವಿ ಕಲ್ತ್ಕೊಬಿಟ್ರೆ ನಿಮಗೆ ಟಿ ವಿ ಸಿಗಲ್ಲ.
ಅದ ಮೇಲ್ಗಡೆ ಪೇಂಟ್
ನನ್ನ ಮಗಂಗೆ ಅಮ್ಮನ್ನ ಕಳ್ಸೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಹೊಸ ಟಿ ವಿ ಒಂದು ನೆಪ. ಅಮ್ಮ ಹೊಸ ಟಿ ವಿ ಬಂದಿದೆ, ಹೆಂಗೆ ಹೋಗ್ತೀಯಾ, ಇದನ್ನು ನೋಡ್ಕೊಂಡು ಹೋಗಮ್ಮ, ಇದ್ರಲ್ಲಿ ಬಿಗ್ ಬಾಸ್ ನೋಡಮ್ಮ ಅಂತ ಹೇಳ್ತಾ ಇದ್ದ. ಪಾಪ ಮಗು, ಮನಸ್ಸಲ್ಲಿ ತುಂಬ ಪ್ರೀತಿ ಇದೆ, ಆದರೆ ತೋರಿಸ್ಕೊಳ್ಳಲ್ಲ, ಸಂಕೋಚ ಪಡ್ಕೋತಾನೆ. ಸೊ ಗೈಸ್, ಫೈನಲಿ ನಮ್ಮ ಮನೆಗೆ ಟಿ ವಿ ಬಂತು. ನನಗೆ ಟೈಮ್ ಆಗ್ತಾ ಇದೆ, ನಾನು ಹೊರಡ್ತಾ ಇದ್ದೀನಿ. ಇವ್ರು ಟಿ ವಿ ನೋಡ್ಕೊಳ್ಳಿ.
ಪಕ್ಕ ನಾವು ಹೋಗೋದು
ಹೌದು, ಬಾಯ್ ಬಾಯ್.
ಹಾಕೊಳ್ಳೋ, ಕುಂಕುಮ ಇಟ್ಕೊಳ.
Definitely.
Definitely I am going, I will come soon.
ತಂದೆ ಕೇಳ್ಬೇಡ, ಸುಮ್ಮನೆ ಇರೋ ಚಿನ್ನಮ್ಮ. ಹ್ಞೂ, ಇಟ್ಕೊಳ್ಳೋ ಕುಂಕುಮ, ಕುತ್ಕೊಳ್ಳೆ.
ಅಲ್ಲಿ ಆಯ್ತು ನೋಡ್ಬಿಟ್ಟ.
ಟೈಮ್ ಆಗಿದೆ ಅಮ್ಮ. ಹ್ಞೂ ಯಪ್ಪ.
ಜೋಪಾನ ಕಣ, ಫೋನ್ ಬಿಡುವ ಬಿಸಿ ಮಕ್ಕಳು ಐತ್ಲೆಯ.
ಹ್ಞೂ ಬಾಯ್.
ಹ್ಞೂ, ಬಾಯ್ತೇವ.
ಹೊಸ ಟಿ ವಿ ಮಜಾ ಮಾಡಿ.
ಸೌಂಡ್ ಬರ
ಏ ಮ್ಯೂಟ್ ಮ್ಯೂಟ್ ತೆಗಿ, ಮಾಮೂಲಿ ಮ್ಯೂಟ್ ತಕ್ಕಳಮ್ಮ.
ನಂಗೆ ಬರಲ್ಲ ಕಣ, ತೋರಿಸ್ತೆ.
ಅವಳಿಗೆ ಹೆಲ್ಮೆಟ್ ಹೇಗೆ ಬರುತ್ತೆ?
ತಗ, ಹಾಕೊಡಪ್ಪ ಚಿನ್ನಮ್ಮ.
ಅದು ತೆಗ್ದ ತೆಗಿ, ಅದು ವರ್ಡಿಂಗ್ಸ್ ಬರ್ತಿದೆಯಲ್ಲ ಅದು. ಓಕೆ ಕೊಡು.
ಏನದು? ಓಕೆ.
ರಿಮೋಟ್ ಎಲ್ಲ ಬೀಳಿಸ್ಬೇಡಿ ಅಮ್ಮ.
ಇಲ್ಲಪ್ಪ.
ಅದೊಂದು ತಿಳ್ಕೊಂಡೇ ಇಲ್ಲ ಮ್ಯೂಟ್ ಹೆಂಗ್ ಮಾಡೋದು ಅಂತ. ಆ ರಿಮೋಟಲ್ಲಿ ಮ್ಯೂಟ್ ಆಪ್ಷನ್ ಇಲ್ಲ ಅದು.
ಬಾಯ್.
ಬಾಯ್ ಕಣ್ತವ.
ತಾಳಪ್ಪ, ಹತ್ತಿಲ್ಲ. ಅಯ್ಯೋ ದೇವಾ, ಬಾಯ್.
ಹಾಂ, ಬಾಯ್.
ಐದು ಅಡಿ ಆಗ್ಯಾನೆ ಮೊಮ್ಮಗ.
ಹ್ಮ್ ಗೊತ್ತೇ ಆಗೋದಿಲ್ಲ.
Full ticket, full ticket.
ನಾನು ಟೂ ಜೀರೋ ಒನ್ ಟೂ ಹಾಕಬೇಕು.
ಹ್ಮ್
Two one zero two ಹಾಕು. ರಿವರ್ಸ್.
ನೋಡಿ, ಎಷ್ಟು ಖಾಲಿ ಇದೆ ಬಸ್ ಸ್ಟ್ಯಾಂಡ್.
ಅಲ್ಲ ಇವತ್ತು.
ಬಾಯ್
ಬಾಯ್.
ಬಾಯ್.
ಹುಷಾರು.
ಹ್ಮ್ ಬಾಯ್.
ನಾನು ಹೇಳ್ತೀನಿ ಕೇಳಪ್ಪಾಜಿ, ನನ್ನ ಮಗನ್ನು ಕರ್ಕೊಬಂದು ಸಂಜೆ ಬಂದು ನಾನು ಹೇಳ್ಕೊಡ್ತೀನಿ, ಅರ್ಥ ಆಗ್ತಿದ್ಯಾ?
ಹೊರಡಿ. Cycle shop, cycle shop.
ನಾನು ಬಂದು ನೀನು ಅಂಕಲ್ ಮಾಡಿಸು ಕರ್ಕೊಬಂದು. ಸೇಬು ತಿಂತೀಯಾ? ಸೇಬು ತಿಂತಗ
ಈಗ ಬಸ್ ಬಸ್ ಈಗ.
ತಿನ್ನಪ್ಪಾಜಿ, ಸೇಬು.
ಹೋಯ್ತಾನೆ.
<laughs>
ಬಾಯ್ ಬಾಯ್. ನೋಡಿ, ಎರಡೆರಡು ಬಸ್ ಹತ್ಬಿಡ್ತೀನಿ ಅಲ್ಲಿ.
ನಮ್ಮ ಅಪ್ಪಂಗೂ ಅಷ್ಟೇ, ನನ್ನನ್ನು ಕಳ್ಸೋಕೆ ಇಷ್ಟ ಇಲ್ಲ, ಇವತ್ತೊಂದ್ ದಿನ ಇದ್ದೋಗು ಅಂತ ಇದ್ರು. ಇಬ್ರು ನಾನು ಹೋಗಿ ನಾನು ಹೋಗ್ತೀನಿ ಅಂತ ಹೇಳಿದ್ರು ಬಸ್ ಹೊರಡೋ ತನಕ ಅವರು ಹೊರಡ್ತಾನೆ ಇಲ್ಲ. ಎಷ್ಟು ಸಲ ಬಾಯ್ ಮಾಡ್ತಾ ಇದ್ದಾನೆ ನೋಡಿ ನನ್ ಮಗ. ಪಾಪ ಚಿನ್ನು ಮರಿ. I just love him guys. ನಿಮ್ಗೇನ್ ಅನ್ಸುತ್ತೆ? ನನ್ ಮಗ ಮುದ್ದು ಅಲ್ಲ? ನಂಗ್ ಗೊತ್ತು ನನ್ ಮಗ ಮುದ್ದು.
ಅಂತೂ ಇಂತೂ ಹೊರಟಿದ್ದೀನಿ. ಒಂಬತ್ತು ಹನ್ನೆರಡು ಆಗಿದೆ. ಇನ್ನು ಶಿವಮೊಗ್ಗ ಹೋಗಬೇಕು. ಶಿವಮೊಗ್ಗದಲ್ಲಿ ಗೈಸ್ ಏನು ಗೊತ್ತಾ, ಬಸ್ ಕೆಟ್ಟೋಗಿತ್ತು. ಬೇರೆ ಬಸ್ ಚೇಂಜ್ ಮಾಡಿ ಎಲ್ಲ ಕೊಡೋ ಅಷ್ಟೊತ್ತಿಗೆ ಅಲ್ಲಿ ತ್ರೀ ಓ ಕ್ಲಾಕು ಶಿವಮೊಗ್ಗ ಬಿಟ್ಟಾಗ, ನಾನು ಅಂಕೋಲ ಬಂದಾಗ ಹತ್ತತ್ರ ಹತ್ತು ಗಂಟೆ ಗೈಸ್. ಸುಸ್ತಾಗೋಯ್ತು. ಬೆಳಗ್ಗೆ ಆರೂವರೆಗೆ ಬರಬೇಕಾಗಿದ್ದವಳು ಹತ್ತು ಗಂಟೆಗೆ ಬಂದಿದ್ದೀನಿ. ಐನೂರು ರೂಪಾಯಿ ಉಳ್ಸಕ್ಕೋಗಿ. ಗ್ರೇಟ್ ಅಲ್ಲ? ನಮ್ಮಮ್ಮ, ನಮ್ಮ ಚಿಂಟು, ಹಾ ಮನೆ ಮೇಲೆ ಮನೆ ಕಟ್ಟುವಂತೆ, ಚೆನ್ನಾಗಿ ಉಳ್ಸು ಅಂತ ಬೈತಾ ಇದ್ರು. ಸೊ ಗೈಸ್, ರೀಚ್ ಆದೆ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ನನ್ನ ಈ ಜರ್ನಿ ವ್ಲಾಗ್ ಹೇಗಿತ್ತು, ನಮ್ಮನೆ ಟಿ ವಿ ಹೇಗಿತ್ತು ಅಂತೆಲ್ಲ ಕಮೆಂಟ್ ಮಾಡಿ. ಬಾಯ್.